Hi friends, good morning, welcome back to my YouTube channel. ಇವತ್ತು ನಾವು ಫ್ಯಾಮಿಲಿ ಎಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ, ಏನು, ಎತ್ತ ಅಂತ ನಿಮಗೆ ಈ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ.
ನಮ್ಮ ಯಜಮಾನ್ರು ಹಂಗೆಲ್ಲ ಇಷ್ಟಪಡಲ್ಲ.
ಸೊಂಟ ಸೊಂಟ.
ನಾವ್ ಹೇಳ್ಕೊಟ್ಟದ್ ಮರ್ತ್ಬಿಟ್ನಲ್ಲ. ನಮ್ದು ಹಂಗೈತ್ ಪಾಠ. ಇದು ಹಿಂಗೆ.
ಅಲ್ಲಿಂದ ಬರಗಲಿ.
ಏಯ್, ಅಲ್ಲೇನ ಇವ ಪೂಜೆ ಸಾಮಾನು ಬರ್ತವಂತೆ.
ಪೂಜೆ ಸಾಮಾನು ಎತ್ಕೊಂಡು ಹೋಗ್ತಾರಲ್ಲ, ಇಷ್ಟೇ ಕಣೆ ಊಟದ ಅಷ್ಟೇ ಇರೋದಲ್ಲ.
ನಿಂದೆ ಕಣವ, ಇಟ್ಕೊಳ್ಳ.
ಏನಾದ್ರು ಮಾತಾಡ್ರಿ ಅಲ್ಲಿ.
ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲ ಮಾತಾಡೋಣ. ಹಾಯ್ ಫ್ರೆಂಡ್ಸ್, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಇವತ್ತು?
ಸಂಗಮೇಶ್ವರ.
ಬಂದಿದೀವಿ.
ಏನಕ್ಕೆ ಏನಕ್ಕೆ?
ಚಿನ್ನು, ಇದು ದೊಡ್ಡ
ಚಿನ್ನ ನೋಡಿ.
ಎರಡು ಲವ್.
ಮೊನ್ನೆ ದೊಡ್ಡಳಾಗಿದ್ದೆ.
ಶನಿವಾರ ಆಗಿದ್ಲ ಅದಕ್ಕೆ.
ಶನಿವಾರ ಆಗಿರೋದಕ್ಕೆ ವಾರ ದಿನ.
ಶನಿವಾರ ಆಗಿದ್ಲಲ್ಲ, ಅದು ಶನಿವಾರ ಆಗ್ಬಾರ್ದು ಅಂತ
ಈ ಕಡೆ ಬಾರೆ.
ಗಂಗೆ ಪೂಜೆ ಮಾಡ್ತಾರೆ. ನಾ ಇದು ಸೋಮವಾರ ನಂದು ಆರತಿ ಮಾಡಿ ಶುಕ್ರವಾರ ನೆಕ್ಸ್ಟ್ ಡೇ ಬಂದಿದ್ವಿ ಕೂಡ್ಲಿಕ್ಕೆ ನೀವು.
ಅಲ್ಲಿ ಬರ್ತದಿವೆ ನೋಡ್ ನಾವು.
ಯಾಕೆ ಬರ್ತಾ ಇದೆ?
ಆಂಜಿನ್ ಮಾಡಿ ಹಂಗೆ.
ಪ್ಲಾಸ್ಟಿಕ್ ಕಡ್ಡಾಯವಾಗಿ ಇಲ್ಲ ಇಲ್ಲ, ಆನ್ ಆಗೈತೆ.
ಓ, ಅಲ್ಲಿ ಇಳಿಯಕ್ ಬರಲ್ಲ, ಕಟ್ಟೆ ಕಟ್ಟೆ ಇಳಿಯಕ್ ಬರಲ್ಲ ಅಲ್ಲಿ. ಇಲ್ಲೇ ನಿನ್ಕೋಬೇಕು, ಇಲ್ಲೇ ಸ್ನಾನ ಮಾಡ್ಬೇಕು. ಎಲ್ಲ ಮುಚ್ಕೊಂಡವಿ.
ಅಲ್ಲ, ಇದು ದೇವಸ್ಥಾನ.
ದೇವಸ್ಥಾನ ಇಲ್ಲ, ಎಂಥದ್ದು ಇಲ್ಲ.
ಅಲ್ಲಿ ನೀರಾಗೆ ಒಂದ್ ಡೈ ಹೊಡೆಯೋದು, ಬರೋದು.
ಏ, ನೀರ ಕಿಳಿಯಂಗಿಲ್ಲ, ಎಳ್ಕಂತದ ಕೈ ಇಟ್ರಿ.
ಎಳೀತದೆ, ಮಾತಾಡಿ.
ಯಾರು ಹೋಗ್ಬೇಡ್ರಿ ಕೆಳಕ್ಕೆ.
ಶೋಭಂಟಿ ಮಾತಾಡು. ಓ ಶೋಭಂಟಿ, ಕಾಣ್ತಾ ಇದೆಯಲ್ಲ.
ಈ ಒಂದು ಪುಣ್ಯ ಸ್ಥಳ ಇರೋದು ಕೂಡ್ಲಿ ಅನ್ನೋ ಗ್ರಾಮದಲ್ಲಿ. ಇದು ಎರಡು ನದಿ ಒಟ್ಟಿಗೆ ಹರಿಯುತ್ತೆ, ಒಂದು ತುಂಗ, ಇನ್ನೊಂದು ಭದ್ರಾ. ಎರಡು ಸೇರಿ ಕೂಡಲ ಸಂಗಮ ಅಂತ ಕರೀತಾರೆ. ಮತ್ತು ಇಲ್ಲಿ ಗಂಗೆ ಪೂಜೆ ಅಂತ ಮಾಡ್ತಾರೆ. ಎರಡು ನದಿ ಕೂಡಿ ಒಂದು ಸಂಗಮ ಆಗುತ್ತೆ. ಇಲ್ಲಿ ಗಂಗೆ ಪೂಜೆ ಮಾಡಿದ್ರೆ ಪಾಪ ಕರ್ಮಗಳೆಲ್ಲ ಕಳೆಯುತ್ತೆ ಅಂತ ಹಲವಾರು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಹಾಗಾಗಿ ಇದು ಕೂಡ್ಲಿ ಸಂಗಮ ಅಂತ ಕರೀತಾರೆ.
ಹಾಯ್ ಫ್ರೆಂಡ್ಸ್, ಹಾಯ್ ಮಾಡ. ಹಾಯ್. ಇಲ್ಲ ಇಲ್ಲ. ಶೋಭಂಟಿ ಮರ ನೋಡಲ್ ತಿಳ್ಕೊ.
ನೀಟಾಗಿ ಮಾಡು.
ಚೆನ್ನಾಗಿ ವೈನಾಗ್ಲಿ, ನಾನು ಇದ್ದೆ ಹತ್ಲಿ, ಒಳ್ಳೆ ಇದಾಗ್ಲಿ.
ನನಗೆ ಹಿಂಗೆಲ್ಲ ಟಾರ್ಚರ್.
ಮರ ತರ.
ಮರ ಅದು.
ಹಿಂಗಾದ್ರೆ 50 ಕಿಲೋಮೀಟರ್, ಹಂಗಾದ್ರೆ 3 ಕಿಲೋಮೀಟರ್. ಈ ಕಡೆ ಒಂಥರ ನೀರು, ಈ ಕಡೆ ಒಂಥರ ನೀರು.
ನೀನು ಬಾ, ನಿಂದು ಒಂದು ವಿಡಿಯೋ ತೆಗಿತೀನಿ.
ಎಂತ ಬಾ?
ಹಾ.
ಈ ಕಡೆ ಒಂಥರ ನೀರು, ಆ ಕಡೆ.
ಚೊಂಬು ನಾನೈತೀನಿ, ಇರು, ನಾನೈತೀನಿ, ನಾನೈತೀನಿ. ಅನುಗೆ ಅನು ನಾನು.
ನೀ ಚೊಂಬ್ತಾಗ ಇಲ್ಲಿ ಇಲ್ಲಿ.
ಮಂತ್ರ ಹೇಳ್ಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು.
ಎಂತ ಇದ್ರೆ?
ನೀನು ನಿಮ್ದು ಮಾಡ್ತೀವಿ.
ಯಾಕೆ?